ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ AJ Books and Talks education ಚಾನಲ್ಗೆ ಸ್ವಾಗತ. ಇಂದಿನ ದಿನದಂದು 2025ರಲ್ಲಿ ನಡೆದಿರ್ತಕ್ಕಂತಹ ದ್ವಿತೀಯ PUC Kannada ವಿಷಯಕ್ಕೆ ಸಂಬಂಧಪಟ್ಟಂತೆ ದ್ವಿತೀಯ PUC Kannada ವಿಷಯ 2025ರಲ್ಲಿ ನಡೆದಿರ್ತಕ್ಕಂತಹ ಆ್ಯನ್ಯುಯಲ್ ಎಕ್ಸಾಮ್ನ ಕೀ ಉತ್ತರಗಳನ್ನು ನಾವು ಇವತ್ತು ನೋಡ್ತಾ ಹೋಗೋಣ. ಇವತ್ತಿನ ದಿನಾಂಕ ಬಂದ್ಬಿಟ್ಟು 1ನೇ ತಾರೀಕು 3ನೇ ತಿಂಗಳು 2025. ಮೊದಲನೇ ಭಾಗ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಒಂದನೇ ಕ್ವಶನ್ ನೋಡಿ, ಮಯತನುಜೆ ಯಾರೆಂದರೆ, ಮಯತನುಜೆ ಅಂದರೆ ಯಾರು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಆಪ್ಷನ್ ಇ ಮಂಡೋದರಿ. ಒಂದನೇ ಕ್ವಶನ್ಗೆ ಆನ್ಸರ್ ಬಂದ್ಬಿಟ್ಟು ಮಂಡೋದರಿ. ಎರಡನೇ ಕ್ವಶನ್ ನೋಡಿ, ಅನ್ಯ ಲಿಂಗವನ್ನು ನೆನೆಯದವರು, ಅನ್ಯ ಲಿಂಗವನ್ನು ನೆನೆಯದವರು. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಲಾಸ್ಟ್ನೇ ಆಪ್ಷನ್, ಅಂಗದ ಮೇಲೆ ಲಿಂಗ ಧರಿಸಿದವನು. ಇದು ಸರಿಯಾದಂಥ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟು ಮೂರನೇ ಕ್ವಶನ್ನು. ಮೂರನೇ ಕ್ವಶನ್ ನೋಡು, ಹೆಂಡತಿಯ ಹರಿದಲಿಯೊಬ್ಬನೇ ಗಂಡು ಕೂಸೆ, ವೈರಿಯನು ಕಡಿದವನು ಮಾಡುವನು ವೆಣ್ ತನ್ನೊಡಲ ನಿಕ್ಕುವನು. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಎರಡನೇ ಆಪ್ಷನ್ ಆಗಿರುತ್ತೆ, ಗಂಡನ ಕರ್ತವ್ಯ. ಇದೇನಂತ ಹೇಳುತ್ತೆ ಅಂದರೆ ಗಂಡನ ಕರ್ತವ್ಯ. ನಾಲ್ಕನೇ ಕ್ವಶನ್ ನೋಡಿ, ದುರ್ಗಂಧ ಬಿಡುವುದು ಯಾವುದು? ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಮೊದಲನೇ ಆಪ್ಷನ್ನೇ ಆನ್ಸರ್ ಆಗಿರ್ತದೆ, ಊರ ಹಂದಿ. ಊರ ಹಂದಿ ಆನ್ಸರ್ ಆಗಿರುತ್ತೆ. ಐದನೇ ಕ್ವಶನ್ ನೋಡಿ, ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು ಯಾರು? ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ತಾಯಿ. ತಾಯಿ ಸರಿಯಾದಂಥ ಉತ್ತರ ಆಗಿರ್ತದೆ. ಆರನೇ ಕ್ವಶನ್ ನೋಡಿ, ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ನೇಮಿಚಂದ್ರ ಭೇಟಿ ಮಾಡಿದ್ದು ಯಾರನ್ನ ಭೇಟಿ ಮಾಡ್ತಾರೆ ಅಂತ ಇದು ಕ್ವಶನ್ನು. ಇದಕ್ಕೆ ಉತ್ತರ ಬಂದ್ಬಿಟ್ಟು ಆಪ್ಷನ್ ಮೂರನೇದು, ಕಮಲಮ್ಮ ಮೇಡಮ್ ಮತ್ತು ಮುದ್ದೇಗೌಡರು. ಇವರಿಬ್ಬರನ್ನ ಭೇಟಿ ಮಾಡ್ತಾರೆ ಲೇಖಕಿಯವರು.
ನಂತರ ಏಳನೇ ಕ್ವಶನ್ನು ನೋಡಿ. ಏಳನೇ ಕ್ವಶನ್ನಿಗೆ ಆನ್ಸರ್ ಬಂದ್ಬಿಟ್ಟು ಲಾಸ್ಟ್ನೇ ಆಪ್ಷನ್ ಆಗಿರುತ್ತೆ, ಕುದುಪನ ಕುಟುಂಬದ ಬಗ್ಗೆ ಹೊಳೆಗೆ ಇದ್ದ ಕಾಳಜಿ. ಲಾಸ್ಟ್ನೇ ಆಪ್ಷನ್ ಆನ್ಸರ್ ಆಗಿರ್ತದೆ. ಎಂಟನೇ ಕ್ವಶನ್ ನೋಡಿ, ನಿರೂಪಕರ ಗೆಳೆಯ ಪ್ರಕಾಶ. ಆನ್ಸರ್ ಬಂದ್ಬಿಟ್ಟು ಇಕಾಲಜಿಸ್ಟ್. ಇಕಾಲಜಿಸ್ಟ್. ಒಂಬತ್ತನೇ ಕ್ವಶನ್ ನೋಡಿ. ಒಂಬತ್ತನೇ ಕ್ವಶನ್ಗೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ, ಡಿಪಾರ್ಟ್ಮೆಂಟ್ಗಳ ಮಧ್ಯದ ಹೊಣೆಗಾರಿಕೆಯ ಕೊರತೆ. ಇದು ಸರಿಯಾದಂಥ ಉತ್ತರ ಆಗಿರ್ತದೆ. 10ನೇ ಕ್ವಶನ್ ನೋಡಿ, ನಾಗರಾಜ ಕೋವಿ ಹಿಡಿದು ಕುಳಿತಿದ್ದು ಎಲ್ಲಿ? ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಮೂರನೇ ಆಪ್ಷನ್ನು, ಶಿಕಾರಿ ಗಂಡಿಯಲ್ಲಿ. ನೋಡಿ, ನೀವು ಕನ್ಫ್ಯೂಸ್ ಆಗಲಿ ಅಂತ ಅಕ್ಷರಗಳು ತಪ್ಪು ಕೊಟ್ಟು ಕನ್ಫ್ಯೂಸ್ ಮಾಡಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಶಿಕಾರಿ ಗಂಡಿಯಲ್ಲಿ. ನಂತರ ಎರಡನೇ ಮೇನ್ ಬಂದ್ಬಿಟ್ಟು ಬಿಟ್ಟ ಸ್ಥಳಗಳಿಗೆ ಆವರಣದಲ್ಲಿ ಕೊಟ್ಟಿರುವ ಉತ್ತರಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಬರೆಯಿರಿ. ಆಪ್ಷನ್ ಅವರೇ ಕೊಟ್ಟಿರ್ತಾರೆ, ಇದಕ್ಕೆ ಸರಿಯಾದಂಥ ಉತ್ತರ ಬರೀಬೇಕಾಗ್ತದೆ. 11ನೇ ಕ್ವಶನ್ ನೋಡಿ, ವಾಲ್ಪರೈಗೆ ದುರಂತದ ಬೀಜಗಳು ಡ್ಯಾಶ್ ರೂಪದಲ್ಲಿ ಬಂದಿದ್ದವು. ಆನ್ಸರ್ ಮೇಲೆ ಇದೆ ನೋಡಿ, ಚಹಾ ಗಿಡ. 11ನೇದಕ್ಕೆ ಚಹಾ ಗಿಡ. ಎಷ್ಟಿದು? 1, 2, 3, 5ನೇ ಆಪ್ಷನ್. 12ನೇ ಕ್ವಶನ್ ನೋಡಿ, ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ಡ್ಯಾಶ್ ಉಳಿಯಬೇಕಾಗುತ್ತದೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಮೊದಲನೇ ಆಪ್ಷನ್ನೇ ಆನ್ಸರ್ ಆಗಿರ್ತದೆ, ದ್ವೀಪ ಜೀವಿಗಳಾಗ್ತಾರೆ. 13ನೇ ಕ್ವಶನ್ ನೋಡಿ, ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ. ಇದಕ್ಕೆ ಆನ್ಸರ್ ಎರಡನೇದು ಮಗು. 14ನೇ ಕ್ವಶನ್ ನೋಡಿ, ಶೇಷನು ರಾಮಾಯಣದ ಕಥೆಯನ್ನು ಡ್ಯಾಶನಿಗೆ ಹೇಳಿದನು. ಯಾರಿಗೆ ಹೇಳಿದ್ರು ಅಂತ ಬಂದಿದೆ ಕ್ವಶನ್ನು. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ನಾಲ್ಕನೇ ಆಪ್ಷನ್, ವಾತ್ಸಾಯನಿಗೆ ಹೇಳ್ತಾನೆ. 15ನೇ ಕ್ವಶನ್ ನೋಡಿ, ವೀರೇಂದ್ರ ಸಿಂಪಿಯವರು ಹೇಳುವ ಹಳ್ಳಿಯ ಚಹಾ ಹೋಟೆಲಿನ ಹೆಸರು ಡ್ಯಾಶ್. ಹೋಟ್ಲ್ನ ಹೆಸರು ಕೇಳಿದ್ದಾರೆ, ಹೋಟೆಲ್ನ. ಇದಕ್ಕೆ ಮೂರನೇ ಆಪ್ಷನ್ನು ಚಂದ್ರಭವನ.
ಇಷ್ಟು ಡ್ಯಾಶಸ್ ಆಗಿರ್ತದೆ. ನೆಕ್ಸ್ಟು ಹೊಂದಿಸಿ ಬರೆಯಿರಿ. Man of the following main ಇದು ಹೊಂದಿಸಿ ಬರಿಬೇಕಾಗ್ತದೆ. ಇದಕ್ಕೆ ಮೊದಲನೇ ಕ್ವಶನ್ ನೋಡಿ, ಪುರಂದರ ದಾಸ. ಇದಕ್ಕೆ ಯಾವ್ದು ಮ್ಯಾಚ್ ಆಗುತ್ತೆ ಅಂದರೆ ಕೀರ್ತನೆ, ಕೀರ್ತನೆ ಮ್ಯಾಚ್ ಆಗುತ್ತೆ. ಎರಡನೇ ನೋಡಿ, ಬೆಳಗು ಜಾವ, ಬೆಳಗು ಜಾವ ಮುಕ್ತಕಂಠ, ಮುಕ್ತಕಂಠ. ಶಿಲುಬೆ ಏರಿದ್ದಾನೆ, ಶಿಲುಬೆ ಏರಿದ್ದಾನೆ ಇದನ್ನು ಬರೆದವರು ನಿಸಾರ ಅಹಮದ್. ನೆಕ್ಸ್ಟು ಚಿಟ್ಟೆ ಮತ್ತು ಜೀವಯಾನ, ಚಿಟ್ಟೆ ಮತ್ತು ಜೀವಯಾನ ಇದಕ್ಕೆ ಅತ್ತಿ ಚಿತ್ತ ಮತ್ತು. ಸುಕನ್ಯಾ ಮಾರುತಿ, ಸುಕನ್ಯಾ ಮಾರುತಿ ಬರೆದವರು ಒಮ್ಮೆ ನಗುತ್ತೇನೆ. ಸುಕನ್ಯಾ ಮಾರುತಿ ಲೇಖಕರು, ಒಮ್ಮೆ ನಗುತ್ತೇನೆ ಇದು ಪಠ್ಯದ ಹೆಸರು. ಇಲ್ಲಿಗೆ multiple choice dashes man of the following ಮುಕ್ತಾಯಗೊಂಡಿದೆ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗನೆ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲಿಗೆ.